Jayalaxmamma ಇದ್ದಾರೆ ನಮ್ಮ ಜೊತೆ. ಜಯಲಕ್ಷ್ಮಮ್ಮ ನಮಸ್ಕಾರ. ಎಷ್ಟು ಬರ್ತಾ ಇತ್ತಮ್ಮ ಇದು ಬಡ್ಡಿ ಎಷ್ಟು ಕಟ್ಟಬೇಕಿತ್ತು ನೀವು?
ಅಣ್ಣ ಅಣ್ಣ ಹಲೋ.
ಯಾಕೆ ಬಡ್ಡಿ ಎಷ್ಟು ಕಟ್ಟಬೇಕಿತ್ತಮ್ಮ?
ಅಲ್ಲಿ ಇದು ಅಣ್ಣ.
ಓಕೆ, ಅದು ಬರ್ತಾ ಇಲ್ಲ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ನೋಡಿ, ಈ ಜಯಲಕ್ಷ್ಮಮ್ಮ ಮತ್ತು ಅವರ ಗಂಡ ಕೆಲವು ದಿನಗಳ ಹಿಂದೆ, ಅಂದರೆ ಒಂದು 3 ವರ್ಷಕ್ಕಾಗಿ 2.5 ಲಕ್ಷ ರೂಪಾಯಿ ಸಾಲ ತಗೋತಾರೆ ಜನ ಸ್ಮಾಲ್ ಫೈನಾನ್ಸ್ ಇಂದ. ಈಗ ನೋಡಿ, ಅವರು ಬಡ್ಡಿ ಕಟ್ಟಿಲ್ಲ ಅಂತೇಳಿ 1,80,000 ಕಟ್ಟಿದ್ದಾರೆ, ಅದಕ್ಕೆ ಬಡ್ಡಿ ಕಟ್ಟಿಲ್ಲ 2 ತಿಂಗಳದ್ದು ಅಂತೇಳಿ ಮನೆಗೆ ಬೀಗ ಹಾಕಿ ಹೊರಗೆ ಹೋಗಿದ್ದಾರೆ. ಈಗ ಬರ್ಬೇಕು, ತಹಶೀಲ್ದಾರ್ ಬರ್ಬೇಕು, ಅಲ್ಲಿ ಲೋಕಲ್ ಪೊಲೀಸ್ ಯಾರು ಬರ್ಬೇಕು. ನೀವು ಕೇವಲ ಯಾವುದೋ ಕಾಂಜಿ ಪಿಂಜಿ ರಾಜಕಾರಣಿಗಳಿಗೆ ನಮಸ್ಕಾರ ಹೊಡಿಯೋಕ್ಕಲ್ಲ, ಇವ್ರಿಗೂ ಹೊಡಿಬೇಕು ನಮಸ್ಕಾರ, ಇವರ ಜವಾಬ್ದಾರಿ ಕೂಡ. ಜಯಲಕ್ಷ್ಮಮ್ಮ ಅವರ ಫೋನ್ಪೇ ನಂಬರ್ ಕೊಟ್ಟಿದ್ದೀನಿ, ನಾವೆಲ್ಲ ಸಾಥ್ ಕೊಡ್ಬೇಕೀಗ. ಅಕೌಂಟ್ ನಂಬರ್ ಇದೆಯಾ ಬೇರೆ ಇದ್ರೆ ಅದನ್ನು ಹಾಕಿ ಮೇಲೆ. ಕೆಲವರು ಅಕೌಂಟ್ ನಂಬರ್ಗೆ ಮಾತ್ರ ಕೊಡ್ತಾ ಇದ್ದಾರೆ, ಫೋನ್ಪೇಗೆ ಹಾಕಲ್ಲ ಅವರು. ಕೆಲವರು ಅಕೌಂಟ್ ನಂಬರ್ ಇದ್ರೆ ಸಪ್ರೇಟ್ ಹಾಕಿ ಕೊಡಿ. ಫಿನಾನ್ಸ್ ಕಿರುಕುಳ, ಆಮೇಲೆ ಆ ಫಿನಾನ್ಸ್ ಕಿರುಕುಳ ಗೊತ್ತಾಗಬೇಕು. ಕಾರ್ತಿಕ್, ಕ್ಷಮೆ ಕೇಳಬೇಕು ನೀವು ಆ ತಾಯಿ ಮತ್ತು ತಂದೆ ಹತ್ರ, ಹೆಂಗೆ ಮಾಡಿದ್ರಿ ನೀವು ಅಂತೇಳಿ. ಪಬ್ಲಿಕ್ ಕಾಲ್ ಹೋಗಿ, ಪಬ್ಲಿಕ್ ಕಾಲ್ ಹೋಗಿ ಹಾಕಿ, ಪಬ್ಲಿಕ್ ಕಾಲ್ ಬನ್ನಿ ದಯವಿಟ್ಟು. ಬಡ್ಡಿ ಸೇರಿ 3 ಲಕ್ಷ ರೂಪಾಯಿ ಕಟ್ಟಿ ಬೀಗ ತೆಗಿತೇನೆ ಅಂತಿದ್ದಾರಂತೆ. ಮನೆಯಲ್ಲಿ ಮೂಕ ಪ್ರಾಣಿಗಳಿಗೆ ಬೀಗ ತೆಗೀರಿ ಅಂತ ಕೂಡ don't care. ಯಾವನವನು? 2 ತಿಂಗಳ ಹಿಂದೆ, 2 ತಿಂಗಳಿಂದ ಹೊರಗಿದ್ದಾರೆ, ಶೆಡ್ಡಲ್ಲಿದ್ದಾರೆ. ಆ ಶೆಡ್ ತೋರಿಸಿ. ಈಗ ನೀವು ಕರೆ ಮಾಡಿ ಮಾತಾಡ್ಬೇಕು. ನೋಡಿ, ಇದ್ಯಾವುದು ಮನೆಗೆ ಬೀಗ ನೋಡಿ, ಹೊರಗಡೆ ಇದ್ದಾರೆ, ಬೀಗ ಹಾಕಿ ಸೀಲ್ ಹಾಕಿ ಹೋಗಿದ್ದಾನೆ. The great man. ಅವನನ್ನು ಕಳಿಸಿ, ವಿಜಯ ಮಲ್ಯ ದುಡ್ಡನ್ನು ತಗೊಂಬರಕ್ಕೆ ಕಳಿಸಿ ಅವನ್ನ. ಎಲ್ಲೆಲ್ಲ ಕುಯ್ದು ಕಳಿಸ್ತಾರೆ ಗೊತ್ತಾಗತ್ತೆ ಆಗ. ಬಡವರು ಅಂತಂದರೆ ಏನೋ ನಿಮಗೆ ಒಂದೇನಾದರೂ ಒಂದು ಹೇಳ್ಬೋದಿತ್ತಲ್ಲ, ನೋಡಮ್ಮ ಹಿಂಗೆ ಹಿಂಗೆ ಮಾಡಿ ಏನಾದರೂ ವ್ಯವಸ್ಥೆ ಮಾಡು ಅಂತೇಳಿ ಮಾಡಿದ್ದೀರಾ? ಅವ್ರಿಗೆ ಅನ್ಸುತ್ತಾ ನಿಮಗೆ ಅವ್ರ ಕಳ್ಳರ ಥರ ಅನ್ಸುತ್ತಾ? ಈಗ ಇಲ್ಲಿ ನೋಡಿ, ಈ ಜಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಜಾಗದಲ್ಲಿ ಬಾಲಕೃಷ್ಣ ಅವರ Devanahalli ತಹಶೀಲ್ದಾರ್, ನೀವು ಬರಬೇಕು ಸ್ಪಾಟ್ಗೆ. ಈಗ ನಾನು ಅಲ್ಲೇ ಇದ್ದೀನಿ. ರವೀಂದ್ರ ಅವರು ಕರೆ ಮಾಡಿದ್ದಾರೆ ಬಳ್ಳಾರಿಯಿಂದ. ರವೀಂದ್ರ ಸರ್ ನಮಸ್ಕಾರ. ರವೀಂದ್ರ ಸರ್ ನಮಸ್ಕಾರ,
ನಮಸ್ಕಾರ ಸ್ವಾಮಿ.
ಹೇಳಿ ಸರ್.
ಈಗ ಈ ನೀವು ತೋರಿಸ್ತಾ ಇರೋದು ಭಾಳ ನಮ್ಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹಾಂ ಹಾಂ ಸರ್.
ಎರಡನೇದ್ದು ಏನು ಅಂದರೆ, ಇಂಥ ಅವ್ಯವಹಾರಗಳಾಗೋದಕ್ಕೆ ಕಾರಣ ಏನು ಅಂತಂದರೆ ವ್ಯವಸ್ಥೆ ಸರಿ ಇಲ್ಲ, ಎಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗಿಬಿಟ್ಟಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಇದ್ರ ಬಗ್ಗೆ ಅವ್ರಿಗೆ ಯಾರಿಗೂ ಸಮಯ ಸಂದರ್ಭನೇ ಇಲ್ಲ.
ಹ್ಞೂ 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 ಹ್ಞೂ
ಆದ್ದರಿಂದ ಇವು ಸರ್ಫೇಸಿ ಆ್ಯಕ್ಟು, ಆನಂತರ ಇವನ್ನೆಲ್ಲ ಜಾರಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಯೋಚನೆಯಿಂದ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಬಡತನ ಗಿಡತನ ಈ ಸೆಂಟ್ರಲ್ ಗೌರ್ಮೆಂಟಲ್ಲಿ ಯಾವ ಥರ ಇದೆಯೋ ಆ ಥರ ಇವರು ಒಂದು ತೊಂದರೆ ಫೈನಾನ್ಸಿಗೆ ಕೊಟ್ಟರೆ ಅಡ್ಡಿ ಇಲ್ಲ.
ಹ್ಞೂ
ಪಾಪ ಅಮಾಯಕರನ್ನ ಎಲ್ಲ ಇದಕ್ಕೆ ಮಾಡಿ ಈಗ ಗಾಡಿ ಕೊಡ್ತಾರ, ಗಾಡಿ ಹಿಡ್ಕೊಂಡು ಹೋಗೋದು ಇಂಥವೆಲ್ಲ ದೌರ್ಜನ್ಯ ಮಾಡಿದರೆ ಹೇಗೆ?
ಹ್ಞೂ ಹ್ಞೂ ಹ್ಞೂ
ವ್ಯವಸ್ಥೆ ಸರಿ ಇಲ್ಲ.
ಎಸ್ ಸರ್, ಎಸ್ ಸರ್, ಬಂದೆ ಬಂದೆ ಬಂದೆ. ಅಕ್ಷತಾ ಮತ್ತೊಬ್ಬರು ಕರೆ ಮಾಡಿದ್ದಾರೆ ಕುಂದಾಪುರದಿಂದ. ಅಕ್ಷತಾ ಮೇಡಮ್ ನಮಸ್ತೆ,
ನಮಸ್ತೆ ಸರ್.
ಹೇಳಿಮ್ಮ.
ಹಲೋ.
ಹೇಳಿ ಹೇಳಿ, ಮಾತಾಡಿಮ್ಮ.
ಅದೇ ಸರ್, ಅಲ್ಲಿ ಫೈನಾನ್ಸಿನವ್ರು ಕೊಡ್ತಾ ಇದ್ದಾರಲ್ವಾ, ಅದ್ರ ಬಗ್ಗೆ.
ಅದೇ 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 ಮಾತಾಡಿ ಮಾತಾಡಿ ಮಾತಾಡಿ, ಮಾತಾಡಬೇಕು ಮಾತಾಡಬೇಕು ಮಾತಾಡಬೇಕು, ನನಗೆ ಟೈಮ್ ಇಲ್ಲ, ನನಗೆ ಮಾತಾಡಬೇಕು.
ನಮಸ್ತೆ ಸರ್, ನಮಸ್ತೆ. ಹಾಂ ಸರ್, ಬಟ್ ಅವ್ರೇನು ಮನುಷ್ಯರಾ ಏನು ಸರ್? ಅವ್ರು ಪಾಪ ಒಂದು ಹೆಣ್ಣು ಅನ್ನೋದು ಕೂಡ ಒಂದು ಗೊತ್ತಿಲ್ಲದೇನೆ ಆ ರೀತಿ ಮಾಡ್ತಾ ಇದ್ದಾರಲ್ಲ ಅವರು.
ಖಂಡಿತ ಅದನ್ನು ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಮ ನೀವು ನಮ್ಮ ಜೊತೆ ಇರಿ, ಸಾಧ್ಯವಾದರೆ ಸಹಾಯ ಕೂಡ ಮಾಡೋಣ. ಇವತ್ತೇನಾದರೂ ಒಂದು ವ್ಯವಸ್ಥೆ ಮಾಡೇ ಮಾಡಿಸ್ತೀನಿ.
ಖಂಡಿತ ಸರ್, ಖಂಡಿತ.
Thank you Akshata ಅವರೇ. ಇನ್ನೂ ಕೂಡ ತುಂಬ ಜನ ಇದ್ದಾರೆ, ನೀವು ನಮ್ಮ ಜೊತೆ ಇರಿ, ನೋಡಿ ಇವತ್ತೇನು ಮಾಡ್ತೀವಿ ನಾವು ಅಂತೇಳಿ. ಒಂದು ಆ ತಹಶೀಲ್ದಾರ್ ಬರಬೇಕು, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಶಿವಶಂಕರ್, ಬೆಂಗಳೂರು ಗ್ರಾಮಾಂತರ DC sir, ನೀವು ಕೂಡ ಇದರ ಬಗ್ಗೆ ಒಂದು ಆಗಬೇಕೇನಾದರೂ ಒಂದು ಕಾನೂನು ವ್ಯವಸ್ಥೆ ಇದೆಯಾ ಇಲ್ವಾ? ನಾನಾಗಿದ್ರೆ ಹೇಳ್ತೀನಿ, ಎಷ್ಟು ಜನ ಇನ್ನೂ ಕೂಡ ಸಾಲ MLAಗಳು ಕಟ್ಟಿಲ್ಲ. ಹಾಕಿ ಮನೆಗೆ ಬೀಗ ಹೊರಗಾಕಿ ನೋಡೋಣ, ಹೊರಗಾಕಿ. ಮತ್ತೊಬ್ಬರು ಕರೆ ಮಾಡಿದ್ದಾರೆ, ರಮೇಶ್ ಕರೆ ಮಾಡಿದ್ದಾರೆ ಬೆಂಗಳೂರಿಂದ. ರಮೇಶ್ ನಮಸ್ತೆ.
ಸರ್ ನಮಸ್ಕಾರ ಜಯಪ್ರಕಾಶ್ ಶೆಟ್ರೆ.
ಹಾಂ ಹೇಳಿ.
Super 3 ಒಳ್ಳೆ ಪ್ರೋಗ್ರಾಮು. ಈ ಥರ ಬಡವರಿಗೆಲ್ಲ ಏನೇನು ಅನ್ಯಾಯ ಆಗ್ತಿದೆಯೋ ಅಂಥದನ್ನೆಲ್ಲ ಸರಿ ಮಾಡ್ತಾ ಇದ್ದೀರಿ, ತುಂಬ ಸಂತೋಷ.
ಎಸ್ Yes sir.
ಬಿಗ್ 3 ಈಗ super 3 ಇದೆ, ಒಳ್ಳೆ ಹೆಸರು ಕೊಟ್ಟಿದ್ದೀರಿ.
ಹಾಂ
ಅಲ್ಲ, ಅವ್ನು ಯಾವನ್ ಸರ್ ಅವನು, ತಪ್ಪು ತಿಳ್ಕೊಬೇಡಿ, ಕೋಪ ಬರುತ್ತೆ, ರಕ್ತ ಕೊತ ಕೊತ ಕುದಿಯುತ್ತೆ ಅಂತ ನೀವೇ ತೋರಿಸಿದಿರಿ, ಅದೇ ಕೆಲಸ ನಮಗೂ ಆಗ್ತಾ ಇದೆ.
ಓಕೆ.
ಹೊಟ್ಟೆ ಉರಿತಾ ಇದೆ ಸರ್, ಬಾಬಾ ಮೇಲ್ಗಡೆಯಿಂದ ಅವ್ರು ಮೇವು ಹಾಕ್ತಾ ಇದ್ದಾರೆ ಅಂತಂದರೆ ಅವ್ನು ಯಾರು ಸರ್ ಪರ್ಮಿಷನ್ ಕೊಟ್ಟವರು?
ಎಸ್ ಹಾಂ
ಅವ್ನು ಅಷ್ಟೊಂದು ಪರ್ಸೆಂಟೇಜ್ ಮಾಡೋಂಗೆ ಇಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ನೀವು ಅಮೌಂಟನ್ನು ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಕ್ಕೆ ಹೋಗಬೇಡಿ. ಪೊಲೀಸವ್ರು ಬರ್ತಾರೆ, ಅವ್ರು ನೋಡ್ಕೋತಾರೆ, ಕಟ್ಟಿರೋ ಅಮೌಂಟ್ಗೆ ಮಿಕ್ಕಿದಷ್ಟೇ ಕೊಡಬೇಕು ಅವರು.
ಓಕೆ.
ಅವ್ನು ಮಾಡಿದ ತಪ್ಪಿಗೆ 2 ಲಕ್ಷ ಸಾಲ ಮಾಡಿದ್ರೆ 1,80,000 ರೂಪಾಯಿ ಕಟ್ಟಿದ್ದಾರೆ ಅಂದರೆ ನೀವು 70,000 ಅಷ್ಟೇ ಕೊಡೋದು ನಾವು.
ಇಲ್ಲ ಖಂಡಿತ ಖಂಡಿತ. ಇಲ್ಲ ಇಲ್ಲ, ಈಗ ನಾನು ಆ ಥರ ಹೋಗಲ್ಲ.
ಆ ಮಟ್ಟಕ್ಕೆ ಇರಬೇಕು ಸರ್, ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗ.
ಈಗ ಸಮ್ಟೈಮ್ಸ್ ಈಗ ಅರ್ಜೆಂಟ್ ಟೈಮಲ್ಲಿ ಫಿನಾನ್ಸ್ ಕೊಟ್ಟಿದ್ದಾರೆ, ಮತ್ತೊಂದು ಕೊಟ್ಟಿದ್ದಾರೆ, ಅವ್ರದ್ದೇನು ತಗೊಂಡೋಗ್ಲಿಲ್ಲ ಅಂತ ಹೇಳಲ್ಲ. ಹಾಗಿದ್ರೆ ನಾಳೆ ತಾಯಿ ಬಳಿ ಏನಿರಬಾರ್ದು ಅಂತ ನಂದಷ್ಟೇ. ಅದೇನು ಫ್ರೀ ಮಾಡಿಕೊಡ್ತಾರೋ ಮಾಡಿಕೊಡ್ಲಿ. ಈ ತಾಯಿಗೆ ಏನು ಕೊಡಬೇಕು ನಾನಂತೂ ಶುರು ಮಾಡಿದ್ದೀನಿ, 5,000ದಿಂದ ಆ ಯಜ್ಞ ಶುರು ಮಾಡಿದ್ದೀನಿ, ಹಾಗೆ ಆಗತ್ತೆ ತೋರಿಸಿದ್ದೀನಿ. ನಿಮ್ಮ ಸಪೋರ್ಟ್ ಇರಲಿ. Thank you very much. ಮತ್ತೊಬ್ಬರು ಕರೆ ಮಾಡಿದ್ದಾರೆ. ವೀಕ್ಷಕರೇ, ವಿಷಯ ಅರ್ಥ ಆಗಿದ್ದರಿಂದ ಅಂದ್ಕೊಂಡಿದ್ದೀನಿ. ಈ ತಾಯಿ ಮತ್ತು ಪ್ರಕಾಶ್ ಕರೆ ಮಾಡಿದ್ದಾರೆ ಸಾಗರದಿಂದ. ಪ್ರಕಾಶ್ ಸರ್ ನಮಸ್ತೆ, ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ಏನು ಮಾಡೋಣ ಇದಕ್ಕೆ?
ಸರ್ ನಮಸ್ತೆ
ನಮಸ್ತೆ ಪ್ರಕಾಶ್, ಹೇಳಿ.
ಸರ್. ಈ ಬೀಗ ಪ್ರೈವೇಟ್ ಫೈನಾನ್ಸ್ ಅವರಿಗೆ ಬೀಗ ಹಾಕಿ ಸೀಲ್ ಹಾಕ್ಲಿಕ್ಕೆ ಅಧಿಕಾರ ಇದೆ ಸರ್?
ಅದೇ ನಾನು ಕೇಳ್ತಿರೋದು, ಯಾವನವನು ಅಂತೇಳಿ ಕಿತ್ತೋಗಿರೋನು.
ಸರ್ ನಾನು ಕೇಳಿದ್ದೀನಿ, ಆ ಮೂಕ ಪ್ರಾಣಿಗೆ ಒಳಗೆ ಕೂಡಾಕಿ ಬೀಗ ಹಾಕಿದ್ರಲ್ಲ, ಇವ್ರ ಹೊಟ್ಟೆಗೆ ಏನು ತಿಂತಾರೆ ಸರ್? ಅನ್ನ ತಿಂತಾರ, ಸಗಣಿ ತಿಂತಾರ?
ಮತ್ತೆ ಇವತ್ತು ಅವನಿಗೆ ಕ್ಷಮೆ ಕೇಳಿಸ್ತೀನಿ ಸರ್, ಇವತ್ತು ಕಾಲು ಮುಟ್ಟಿ ಕ್ಷಮೆ ಕೇಳಿಸ್ತೀನಿ ಅವನು.
ಪಾಪ
ಮಿಸ್ಟರ್ ಕಾರ್ತಿಕ್, ಜನ ಸ್ಮಾಲ್ ಫೈನಾನ್ಸ್, ನಿನ್ನ ನಂಬರ್ ನನ್ನ ಬಳಿ ನಂಬರ್ ಇದೆ, ಲಾಸ್ಟ್ ನಂಬರ್ 287, ಲಾಸ್ಟ್ ನಂಬರ್ 287.
ಆ ತಾಯಿ ಪರಿಸ್ಥಿತಿ ನೋಡಿದ್ರೆ ಸರ್.
ತಲೆ ಕೆಟ್ಟೋದ್ರೆ ಹಾಕ್ಬಿಡ್ತೀನಿ, ನಂಬರ್ ಹಾಕ್ಬಿಡ್ತೀನಿ. ನೀವು ಇಲ್ಲಿ ತನಕ ಏನು ಸಾಲ ವಸೂಲಿ ಮಾಡಿದ್ದೀರಿ ಯಾವ ರೀತಿಯಲ್ಲ, ಒಂದೊಂದಾಗಿ ಕೊಡ್ತಾರೆ ಕರ್ನಾಟಕದ ಜನ. ಕಿವಿಯಲ್ಲಿ ರಕ್ತ ಬರಬೇಕು, ಕಿವಿಯಲ್ಲಿ ರಕ್ತ ಬರಬೇಕು, ಎರಡು ಕಿವಿಯಿಂದ ಹಿಂಗಿಡಿದು ಕೇಳಬೇಕು. ಆಮೇಲೆ ಶೇಮ್ ಬ್ಲಡ್ ಅನ್ಬೇಕಷ್ಟೇ, this blood, this blood, shame blood. ಅದು ವಡಿವೆಲ್ಲೊಂದು ಡೈಲಾಗ್ ಇದೆಯಲ್ಲ ಆ ಥರ ನಾನ್ ಸೆನ್ಸ್ ಬಂದು.
ಏನು ಯಾರು ಕೇಳೋರಿಲ್ವ ಇವ್ರನ್ನ? MLAಗಳಂತೆ ಕಣ್ಣೀರು ಒರೆಸ್ತೀವಿ ನಿಮ್ಮದು, ನೀವು ಕಣ್ಣೀರು ಒರೆಸೋದಲ್ಲ ನೀವು. ವೆಂಕಟೇಶ್ ಕರೆ ಮಾಡಿದ್ದಾರೆ ಮೈಸೂರಿನಿಂದ. ವೀಕ್ಷಕರೇ, ಮತ್ತೊಂದು ಕಡೆ ಫೋನ್ಪೇ ಹಾಕಿದ್ದೀನಿ ನಾನು. ಜಯಲಕ್ಷ್ಮಮ್ಮ, ರಮೇಶ್ ಅವರು ಬಂದು ಹೇಳಿದ್ರು, ಇಲ್ಲ ಸರ್ ಅವರೇ ಕ್ಲೀನ್ ಇರಲಿ, ಈ ದುಡ್ಡು ಅವ್ರ ತಾಯಿಗೆ, ಆ ತಾಯಿಗೆ ಇದೆ, ಆ ಪ್ರಾಣಿಗಳು ಸಾಯಬಾರ್ದು ಅಂತೇಳಿ, ಆ ನನ್ನ ಮಕ್ಕಳಿಗಿಲ್ವಾ ಈ ತಾಯಿಯನ್ನು ಚೆನ್ನಾಗಿ ನೋಡ್ಕೋಬೇಕು ಅಟ್ಲೀಸ್ಟು ಅಂತೇಳಿ ಒಂದು ಅವಕಾಶ ಕೊಡ್ಬೋದಿತ್ತು. ಯಾರು ಅವನು ಬೀಗ ಹಾಕಿದವನು, ಅವನ ಮನೆ ಗೊತ್ತಾಗಬೇಕು ನನಗೆ. ಮತ್ತೊಬ್ಬರು ಕರೆ ಮಾಡಿದ್ದಾರೆ, ವೆಂಕಟೇಶ್, ಮೈಸೂರಿಂದ ವೆಂಕಟೇಶ್.
ನಮಸ್ಕಾರ ಸರ್.
ವೆಂಕಟೇಶ್ ಸರ್ ನಮಸ್ತೆ.
ಸರ್, ಫಸ್ಟ್ ಫೈನಾನ್ಸ್ಗಳನ್ನ ಬ್ಲ್ಯಾಕ್ ಮಾಡ್ಬೇಕು ಸರ್ ಯಾರ್ಯಾರು.
ಓಕೆ.
ಏನು ಗೊತ್ತೇ, ಮೊದಲು ಸರ್ಕಾರ ಬಿಗಿ ಇರಬೇಕು. ಸರ್ಕಾರ ಅವ್ರಿಗೆಲ್ಲ ಸಪೋರ್ಟ್ ಮಾಡುತ್ತೆ, ಅದರಿಂದ ಇವರೆಲ್ಲ ಎತ್ಕೊಳ್ಳೋದು, ಇನ್ನೇನು ಇಲ್ಲ.
ಸರ್, ಈ ಪಕ್ಕದ ಕೇರಳದಲ್ಲಿ ಆಪರೇಷನ್ ಕುಬೇರ ಅಂತ ಒಂದಿದೆ.
ಹಾಂ ಸರ್. ಹಾಂ ಸರ್.
ಯಾರಾದರೂ ಕಿರುಕುಳ ಕೊಟ್ಟರೆ ಗೌರ್ಮೆಂಟ್ ವತಿಯಿಂದ ಬರ್ತಾರೆ ಅವರು.
ಹಾಂ ಸರ್.
ಕಿರುಕುಳ ಕೊಡೋಂಗಿಲ್ಲ.
ಹಾಂ ಸರ್.
ಸಾಲ ಕೊಟ್ಟವನು ಸ್ವಲ್ಪ ನಿನ್ನ ಹಣೆ ಬರ, ನೀನು ಹೆಂಗಾದ್ರೂ ಮಾಡ್ಕೋ, ಅದು ಆಮೇಲೆ ವಿಚಾರ. ಕೊಟ್ಟರೆ ಕಿರುಕುಳ ಕೊಡೋಂಗಿಲ್ಲ.
ಹಾಂ ಸರ್.
ನಾನು ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಮಾಡ್ತಾ, ಆಪರೇಷನ್ ಕುಬೇರ ತನ್ನಿ ಇಲ್ಲಿ.
ಅದನ್ನು ನಮ್ಮ
ಎಷ್ಟು ರಿಕ್ಷಾ ಡ್ರೈವರ್ಗಳು ಸಾಯ್ತಾ ಇದ್ದಾರೆ ಸರ್ ಪಾಪ, ಇದಕ್ಕೆ ಬಿದ್ದು, ಚಕ್ರ ಬಡ್ಡಿಗೆ ಬಿದ್ದು, ಚಕ್ರ ಬಡ್ಡಿ ಮತ್ತೊಂದು.
ಹಾಂ ಸರ್.
ಬಟ್ ಇದನ್ನು ಬಿಡೋ ಪ್ರಶ್ನೆ ಇಲ್ಲ ವೀಕ್ಷಕರೇ. ನಾನು ಆ ತಾಯಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾಳ ಸ್ಟ್ರಾಂಗ್ ಆಗಿ ಜೊತೆಯಲ್ಲಿ ನಿಲ್ತಾ ಇದ್ದೀನಿ. ಇವತ್ತು ನನಗೆ ಟೈಮ್ ಇಲ್ಲದ ಕಾರಣಕ್ಕಾಗಿ, ಇಲ್ಲಾಂದರೆ 1 ಗಂಟೆ ಮುಂದುವರಿಸ್ತಾ ಇದ್ದೆ ಇದನ್ನು, ಇಲ್ಲಾಂದರೆ ನಾಳೆನೂ ಮಾಡ್ತೀನಿ ಬೇಕಿದ್ರೆ. ಈಗ ಗೊತ್ತಾಗಬೇಕು, ಬಾಲಕೃಷ್ಣ ಅವರೇ, ತಹಶೀಲ್ದಾರ್ ಅವರು ಬರಬೇಕೀಗ ಸ್ಪಾಟ್ಗೆ. ಶಿವಶಂಕರ್ ಬೆಂಗಳೂರು ಗ್ರಾಮಾಂತರ DC, ನೀವು ಬಂದರೆ ಏನು ತೊಂದರೆ ಇಲ್ಲ. MLAಗಳು ಮನುಷ್ಯರು ಬಂದಾಗ ಅವ್ರಿಗೆಲ್ಲ ನೀವಿರೋದು ಕೆಲಸ ಮಾಡೋಕ್ಕೆ, ನೀವಿರೋದು ಜನರ ಕೆಲಸ ಮಾಡೋಕ್ಕೆ. ಆ್ಯಂಡ್ ಕಾರ್ತಿಕ್, ಜನ ಸ್ಮಾಲ್ ಫಿನಾನ್ಸ್ ಸಾಲ ವಸೂಲಿ ವ್ಯವಸ್ಥಾಪಕ, ಯಾಕೆ ಹುಟ್ಟದೆ ಅಂತ ಅನಿಸ್ಬೇಕು ನಿಮಗೆ ಕಾರ್ತಿಕ್. ನೀವು ಕೆಲಸ ಬಿಟ್ಟು ಓಡೋಗ್ಬೇಕು, ಹಂಗೆ ಮಾಡ್ತೀನಿ ಈ ಕಾಟ ಕೊಟ್ಟಿದ್ದಕ್ಕೆ. ಮತ್ತೊಮ್ಮೆ ನೋಡಿ ವೀಕ್ಷಕರೇ, ನೋಡಿ ಅವ್ರ ತಂದೆ ಜಯಲಕ್ಷ್ಮಮ್ಮ ಅವ್ರ ಗಂಡ, ಒಳಗಡೆ ಪ್ರಾಣಿ ಪಕ್ಷಿ ಇದೆ, ಮೇಲ್ಗಡೆಯಿಂದ ಹೋಗಿ ಅದಕ್ಕೆ ಆಹಾರ ಹಾಕ್ತಾ ಇದ್ದಾರೆ 2 ತಿಂಗಳಿಂದ. ನಾನ್ಸೆನ್ಸ್ ಬಂದು. ನೆಕ್ಸ್ಟು ರತ್ನ ಕರೆ ಮಾಡಿದ್ದಾರೆ ಬೆಂಗಳೂರಿನ. ರತ್ನಮ್ಮ ನಮಸ್ತೆ, ಹೇಳಿಮ್ಮ.
ನಮಸ್ಕಾರ ಸರ್. ಸರ್, ಈಗ ನೋಡ್ತಾ ಇದೀವಿ ದೃಶ್ಯನ, ಅದು ಎಷ್ಟು ಬೇಜಾರಾಗುತ್ತೆ ಅಂದ್ರೆ ಸರ್, ಆ ಪ್ರಾಣಿ ಮೂಕ ಪ್ರಾಣಿ ಸರ್, ಅವ್ರು ಏನು ಮನುಷ್ಯರ ದನಗಳ ಸರ್, ಅವರು ದನ ಅನ್ನೋದು ತಪ್ಪು ಸರ್, ನಾಯಿ ಅನ್ನೋದು ತಪ್ಪು ಸರ್, ಅವರಿಗೆ ಮಾನವೀಯತೆ ಇಲ್ಲ ಸರ್.
ಹಾಂ, ಮತ್ತೆ
ಸರ್, ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ ಸರ್, ನಮ್ಮ ಸರ್ಕಾರ ಈ ಬಿಟ್ಟಿ ಭಾಗ್ಯಗಳೆಲ್ಲ ಕೊಟ್ಟಿದ್ದಾರಲ್ಲ ಸರ್, ಇಂಥವ್ರ ಪ್ರಪಂಚದಲ್ಲಿ ಬೇಜಾನ್ ಜನ ಇದ್ದಾರೆ ಸರ್, ಇಂಥವ್ರಿಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹೆಲ್ಪ್ ಮಾಡೋಕ್ಕಾಗಲ್ಲ ಸರ್?
ಹಾಂ ಹೌದು, ಮತ್ತೆ ಕರೆಕ್ಟು.
ಎಲ್ಲ ಬರೀ ಎಲ್ಲ ಸರ್, ಎಲ್ಲ ತಿಂತಾ ಇರೋರೆಲ್ಲ ಒಳ್ಳೆಯವರೇನೆ, ಒಳ್ಳೆ ಮಕ್ಕಳು ಇಂಜಿನಿಯರ್ ಡಾಕ್ಟ್ರ್ ಇರ್ತಾರೆ, ಅಂಥವ್ರಿಗೆ ಕೊಡ್ತಾ ಇದ್ದಾರೆ ಸರ್ ಬಿಟ್ಟಿ ಭಾಗ್ಯನ. ಇಂಥವ್ರನ್ನ ಗುರುತಿಸಿ ಗ್ರಾಮಗಳಲ್ಲಿ ಹಳ್ಳಿಗಳಲ್ಲಿ ಪಾಪ ಕೂಲಿ ಮಾಡ್ಕೊಂಡು ತಿಂತಾರೆ ಸರ್. ಇವಾಗ ಅವರು ಆ ಮೂಕ್ ಪ್ರಾಣಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ನೋಡಿದ್ರೆ ಗೊತ್ತಾಗುತ್ತೆ. ಅದನ್ನ ಕೂಡ ಹಾಕಿದಾರಲ್ಲ ಸರ್, ಅವರನ್ನ ಇದೇ ತರ ನೀವು ಆದ್ರೆ ಕೂಡ ಹಾಕಿ ಸರಿಯಾಗಿ 2 ದಿನ ಊಟ ಕೊಡ್ದಂಗೆ ಸರ್ ಇವ್ರಿಗೆ 2 ದಿವಸ ಊಟ ಕೊಡಬಾರ್ದು ಸರ್ ಅವ್ರಿಗೆ.
ಇಲ್ಲ, ಇದನ್ನು ಬಿಡೋ ಪ್ರಶ್ನೆನೇ ಇಲ್ಲ. ಅಷ್ಟೇ ಇಲ್ಲ, ನಮ್ಮ ಜೊತೆ ಇರಿ ರತ್ನ ಮೇಡಮ್, ಮಾಡ್ತೀನಿ ನೋಡಿ.
ಈ ಥರ ಫೈನಾನ್ಸ್ ಏನೋ ಸರ್ ಮಾಡಿಬಿಟ್ಟಿದ್ದಾರೆ ಅವರು, ಏನೋ ಕೈ ಕಾಲು ಹಿಡಿದು ಮಾಡಿರ್ತಾರೆ, ಸಾಲ ತಗೊಂಡಿದ್ದಾರೆ ಸರ್, ತಪ್ಪಲ್ಲ.
ಅದಕ್ಕೆ ಬೀಗ ಹಾಕ್ಬಿಡೋದಾ?
ಆದರೆ ಈ ಥರ ಹಿಂಸೆ ಕೊಡಬಾರ್ದು ಸರ್.
ಇರ್ಬೋದು, ನಾನು ಅದೇ ಹೇಳಿದ್ದು, ನಾನು ಅವನ ಸಾಲನ ವಾಪಸ್ ಕೊಡ್ತೀನಿ, ಅವನು ಸಾಷ್ಟಾಂಗ ನಮಸ್ಕಾರ ಮಾಡಿ ಸಾರಿ ಕೇಳಬೇಕು, ಆಮೇಲೆ ಅವನನ್ನ ಮನೆಯಿಂದ ಹೊರಗೆ ಹಾಕಿದ್ರೆ ಏನಾಗತ್ತೆ?
ಹಾಂ ಅಲ್ವಾ ಸರ್? ಆ ಮೂಕ್ ಪ್ರಾಣಿಗಳು ಓಡಾಡದೆ ಸರ್, ಒಂದು ಕಡೆ ಈ ಕಡೆ ಜಲಪಾತ ಅದು ಇದು ಅಂತ ಆದರೆ ಪ್ರಾಣಿಗಳನ್ನ ಎಷ್ಟು ಸೇವ್ ಮಾಡ್ತಾ ಇದ್ದಾರೆ ನಮ್ಮ ದೇಶದಲ್ಲಿ.
ಎಸ್, thank you ಮಾ.
ಹಾಂ, ಆ ಪ್ರಾಣಿನ
ನಾನು ಮುಂದುವರಿಸ್ತೀನಿ. ಇನ್ನೊಬ್ಬರು ಇದ್ದಾರೆ, ಕರೆ ಮಾಡಿದ್ದಾರೆ, ಸತೀಶ್ ಕರೆ ಮಾಡಿದ್ದಾರೆ. ಸತೀಶ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸತೀಶ್, ಏನು ಮಾಡೋಣ ಇದಕ್ಕೆ?
ಏನಿಲ್ಲ, ಇದಕ್ಕೆ ನೀವು ಅಭಿಯಾನ ಮಾಡಿರೋದು ಭಾರಿ ಒಳ್ಳೆಯದು.
ಹಾಂ,
ಇದಕ್ಕೆ ನಮ್ಮ ಗೌರ್ಮೆಂಟು ಸಹಕರಿಸಬೇಕು. ಇಂಥವ್ರಿಗೆಲ್ಲ ಒಂದು ಕಾನೂನು ಮಾಡಿ ಈ ಥರ ಮಾನವೀಯತೆ ಇಲ್ಲದೆ ವರ್ತಿಸೋರಿಗೆ ಫಸ್ಟ್ ಒಳಗೆ ಹಾಕ್ಬೇಕು.
ಹ್ಞೂ, ಓಕೆ, ಯಾ, thank you. ನಾನು ನೀವು ಹೇಳಿದ ನೆನಪಾಯಿತು. HK Patil ಅವರನ್ನು ಕೂಡ ಸಂಪರ್ಕ ಮಾಡಿ ಕಾನೂನು ಸಚಿವರು ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಆ ಫಿನಾನ್ಸ್ ಬಂದ್ ಮಾಡಿಸ್ಬೇಕು ನನಗೀಗ, ಆ ಫಿನಾನ್ಸ್ ಬಂದ್ ಮಾಡಿಸ್ಬೇಕು, ಅವನಿರಬಾರ್ದು. ಈ ತಾಯಿ ಬತ್ತಿ ಹೋಗಿದೆಯಲ್ಲ ಮುಖ, ಅದರಲ್ಲಿ ಒಂದು ನಗು ಕಾಣಬೇಕು. ಜಯಲಕ್ಷ್ಮಮ್ಮ ಅವರ ಫೋನ್ಪೇ ಅಕೌಂಟ್ ಕೊಟ್ಟಿದ್ದೀನಿ, ನೋಡೋಣ ಎಷ್ಟಾಗತ್ತೆ ಅಂತೇಳಿ, ಯಾಕೆ ಮಾಡೋಕ್ಕಾಗಲ್ಲ ಅಂತೇಳಿ.